ಬಸ್ಸು ಎಲ್ರಿಗೂ ನಮಸ್ಕಾರ, welcome back to my YouTube channel ಅಂತ ಹೇಳ್ತಾ India versus Australia 5th test Border Gavaskar trophy 5th ಟೆಸ್ಟ್ನ day 2 ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಡೇ 2 ಅಲ್ಲಿ ಏನೇನೆಲ್ಲ ಆಯಿತು, ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ಬೌಲಿಂಗ್ ಅಟ್ಯಾಕಲ್ಲಿ ಪ್ರೂವ್ ಮಾಡಿಕೊಂಡ್ರು, ಯಾವ ರೀತಿ ನಂಬರ್ 1 ಬೌಲಿಂಗ್ ಅಟ್ಯಾಕ್ ಅಂತ, ಅದೇ ರೀತಿಯಾಗಿ ಆಸ್ಟ್ರೇಲಿಯಾ ಯಾವ ರೀತಿ ಕೊಲೆಪ್ಸ್ ಆಯಿತು, ಯಾವ ರೀತಿ ನಮ್ಮ ಇಂಡಿಯನ್ ಟೀಮ್ ಬ್ಯಾಟಿಂಗ್ ಆಡ್ತು ನೆಕ್ಸ್ಟ್ ಸೆಕೆಂಡ್ ಇನ್ನಿಂಗ್ಸಲ್ಲಿ ಅನ್ನೋದನ್ನು ನಿಮಗೆ ಸಂಪೂರ್ಣ ಈ ವಿವರಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಡೇ 2 ಅಲ್ಲಿ ಏನೇನೆಲ್ಲ ಆಯಿತು ಅಂತ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನೋಡ್ತಿದ್ದೆ, ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೇಗಿತ್ತು ಅಂತ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಏನೇನೆಲ್ಲ ಆಯಿತು ಡೇ 2 ಅಲ್ಲಿ. ಇವತ್ತಿನ ಟೆಸ್ಟ್ ಬೇಗನೆ ಮುಕ್ತಾಯವಾಯಿತು ಅಂತಲೇ ಹೇಳ್ಬೋದಾಗಿದೆ. ಮೊದಲಿಂದನೂ ಬರ್ತಾ ಇದ್ರೆ ನಿನ್ನೆ ಒಂದು ವಿಕೆಟ್ ಅಂತೂ ಹೋಗಿತ್ತು ಕವಾಜ್ ಅವ್ರದ್ದು. ಇವತ್ತು ಸ್ಟಾರ್ಟ್ ಮಾಡೋದು ಕಾನ್ಸರ್ಟ್ ಅವರು, ಅದೇ ರೀತಿಯಾಗಿ ಲಬುಶೇನ್ ಅವರು ಸ್ಟಾರ್ಟ್ ಮಾಡಿದ್ರು ಇನ್ನಿಂಗ್ಸ್ನ. ಇವರಿಬ್ಬರು ನಮ್ಮ ಇಂಡಿಯಾ ಪರವಾಗಂತೂ ಡೆಡ್ಲಿ 3 ಪೇಸ್ ಅಟ್ಯಾಕ್ ಅಂತಾನೆ ಹೇಳ್ಬೋದಾಗಿದೆ. ಬೂಮ್ರಾ, ಸಿರಾಜ್, ಅದೇ ರೀತಿಯಾಗಿ ಪ್ರಸಿದ್ಧ ಕೃಷ್ಣ ಅವ್ರದ್ದು ಯಾವ ರೀತಿ ಅಟ್ಯಾಕ್ ಅಂತ ಹೇಳಿದ್ರೆ ಬೇಗ ಬೇಗನೆ ನಮ್ಮ ಇಂಡಿಯನ್ ಟೀಮ್ಗಿಂತ ಸಿಕ್ಕಾಪಟ್ಟೆ ಕೊಲಾಪ್ಸ್ ಆಗೋದ್ರು ಅಂತಾನೆ ಹೇಳ್ಬೋದಾಗಿದೆ. ಬ್ಯಾಟಿಂಗಲ್ಲಿ ಆಸ್ಟ್ರೇಲಿಯನ್ಸು ಈ ಇಷ್ಟು ಟೆಸ್ಟಲ್ಲಿ ಮೊದಲ ಟೆಸ್ಟ್ ಒಂದು ಬಿಟ್ಟರೆ ಈ ಟೆಸ್ಟಲ್ಲಿ ಸಿಕ್ಕಾಪಟ್ಟೆ ಡೌನ್ಫಾಲ್ನ ಬ್ಯಾಟಿಂಗಲ್ಲಿ ಅನುಭವಿಸಿದ್ರು ಅಂತಾನೆ ಹೇಳ್ಬೋದಾಗಿದೆ ಆಸ್ಟ್ರೇಲಿಯನ್ ಟೀಮ್. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ನಮ್ಮ ಇಂಡಿಯಾದ ಪೇಸ್ ಅಟ್ಯಾಕ್ ಇತ್ತು ಅಂತಾನೆ ಹೇಳ್ಬೋದಾಗಿದೆ. ಸಿರಾಜ್ ಅವರು 2 ವಿಕೆಟ್, ಅದೇ ರೀತಿಯಾಗಿ ಸಿರಾಜ್ ಅವರು 3, ಪ್ರಸಿದ್ಧ ಅವರು 3, ಬೂಮ್ರಾ ಅವರು 2, ಅದೇ ರೀತಿ ನಿತೀಶ್ ಕುಮಾರ್ ರೆಡ್ಡಿ ಅವರು 2 ವಿಕೆಟ್ನ ಒಂಥರ ಪೇಸ್ ಅಟ್ಯಾಕಿಂದನೇ ನಮ್ಮ ಇಂಡಿಯನ್ ಟೀಮ್ ಸಿಕ್ಕಾಪಟ್ಟೆ ಅವ್ರನ್ನ ಕಟ್ ಆಗ್ತು ಅಂತಾನೆ ಹೇಳ್ಬೋದಾಗಿದೆ ಆಸ್ಟ್ರೇಲಿಯಾ ಬ್ಯಾಟಿಂಗ್ ಲೈನಪ್ನ. ಅದಕ್ಕಾಗಿ ನಮ್ಮ ಇಂಡಿಯನ್ ಟೀಮ್ ಇವ 4 ರನ್ ಅವರು 4 ರನ್ಗಿಂತ ಟ್ರಯಲ್ ಇರೋದ್ರಿಂದ ಆಸ್ಟ್ರೇಲಿಯನ್ಸು, ಅದರಲ್ಲೂ ಮೇನ್ ಆಗಿ ಅವ್ರ ಪರವಾಗಂತೂ ಸ್ಟೀವ್ ಸ್ಮಿತ್ ಅವರು ಮೇನ್ ಪಿಲ್ಲರ್ ಹಾಕೊಂಡು ಅವರು ಹಾಗೂ ಅದೇ ರೀತಿ ವೆಬ್ಸೈಟ್ ಅವರು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ರು ಅಂತಾನೆ ಹೇಳ್ಬೋದಾಗಿದೆ. ಸ್ಟೀವ್ ಸ್ಮಿತ್ ಅವರು ಒಂದು 33 ರನ್ಗೆ ಹೋದರು. ಅದೇ ರೀತಿಯಾಗಿ ವೆಬ್ಸೈಟ್ ಅವರು ಕೊನೆಯ ತನಕವೂ ಕೂಡ ಸಿಕ್ಕಾಪಟ್ಟೆ ಕನ್ವಿನ್ಸಿಂಗ್ ಆಗಿ ಆಟ ಆಡ್ತಿದ್ದವರು ಅಂತ ಹೇಳಿದ್ರೆ ಅವರೇ ಅಂತಾನೆ ಹೇಳ್ಬೋದಾಗಿದೆ. ಕೊನೆಯಲ್ಲೂ ಅವ್ರ ವಿಕೆಟ್ ಬಿತ್ತು. ಅಷ್ಟೊಂದು ಬ್ಯಾಟಿಂಗ್ ಇವರಿಬ್ಬರಿಂದ ಪರ್ಫಾರ್ಮೆನ್ಸೇ ಮೇನ್ ಆಗಿತ್ತು ಆಸ್ಟ್ರೇಲಿಯನ್ ಕಡೆ. ಅದಕ್ಕಾಗಿ ಇಲ್ಲಿ 181 ರನ್ಗೆ ಅವರು ಕೊನೆಯದಾಗಿ ಆಲ್ಔಟ್ ಆದರು ಅಂತಾನೆ ಹೇಳ್ಬೋದಾಗಿದೆ ಆಸ್ಟ್ರೇಲಿಯನ್ಸು. ನನ್ನ ಪ್ರಕಾರ ಬೆಳಿಗ್ಗೆ 10 ಗಂಟೆ 10:30 ಒಳಗೆ ಆಲ್ಔಟ್ ಆಗಿದ್ದಾರೆ ಆಸ್ಟ್ರೇಲಿಯನ್ಸು. ಅದೇ ನೆಕ್ಸ್ಟ್ ಸೆಕೆಂಡ್ ಇನ್ನಿಂಗ್ಸಲ್ಲಿ ಬಂದಂಥ ನಮ್ಮ ಇಂಡಿಯನ್ ಟೀಮಿಂದ ಸಿಕ್ಕಾಪಟ್ಟೆ ಬ್ಯಾಟಿಂಗ್ ಕೊಲಾಪ್ಸ್ನ ಅನುಭವಿಸಿದ್ರು ಅಂತಲೇ ಹೇಳ್ಬೋದಾಗಿದೆ. ಫ್ಯಾನ್ಸ್ಗಳಂತೂ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಔಟ್ಸ್ಟ್ಯಾಂಡಿಂಗ್ ಬೌಲಿಂಗ್ ಹಾಕಿರೋದ್ರಿಂದ ಬ್ಯಾಟಿಂಗ್ ಕೂಡ ಸೆಕೆಂಡ್ ಇನ್ನಿಂಗ್ಸಲ್ಲಿ ಈಸಿ ಆಗ್ಬೋದು ಅಂತ. ಅದರಲ್ಲೂ ಕೊನೆ ಕೊನೆ ನಮ್ಮ ಇಂಡಿಯನ್ ಟೀಮ್ ಬೌಲಿಂಗ್ ಹಾಕ್ಬೇಕಾದ್ರೆ ಆಸ್ಟ್ರೇಲಿಯನ್ಸ್ಗೆ ಬುಮ್ರಾ ಅವ್ರಿಗೂ ಕೂಡ ಸ್ವಲ್ಪ ಇಂಜುರಿ ಆಯಿತು. ಏನಪ್ಪ ಅಂತ ಹೇಳಿದ್ರೆ ಇಂಜುರಿ ಸ್ವಲ್ಪ ನೀ ಇಂಜುರಿ ನನ್ನ ಪ್ರಕಾರ ಕಾಲು ಸ್ವಲ್ಪ ಕುಂಟಾಗ್ತಾ ನಡೆಯೋ ಥರ ಇತ್ತು ನನ್ನ ಪ್ರಕಾರ. ಬೇಗನೆ ಅವಾಗ ಸ್ಟ್ಯಾಂಡ್ ಕ್ಯಾಪ್ಟನ್ ಆಗಿ ವಿರಾಟ್ ಕೊಹ್ಲಿ ಅವರು ನಿಭಾಯಿಸ್ತಿದ್ರು ಅಲ್ಲಿ. ಅಲ್ಲಿಂದ ಬೇಗನೆ ಆಲ್ಔಟ್ ಆದರು. ಜಸ್ಪ್ರೀತ್ ಬುಮ್ರಾ ಅವರು ಕೂಡ ಹಾಸ್ಪಿಟಲ್ಗೆ ತೆರಳಿದ್ರು ಅಂತಲೇ ಹೇಳ್ಬೋದಾಗಿದೆ. ದೊಡ್ಡ ಇಂಜುರಿ ಆಗದೆ, ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ಪಿಲ್ಲರ್ ಆಗಿರುವಂಥ ನಮ್ಮ ಇಂಡಿಯನ್ ಟೀಮ್ಗೆ ಬೌಲಿಂಗಲ್ಲಿ ಬ್ಯಾಟಿಂಗಲ್ಲೂ ನಾಳೆ ಕಾಂಟ್ರಿಬ್ಯೂಷನ್ ಕೊಡಬೇಕಾಗಿ ಬರಬಹುದು. ಅದಕ್ಕಾಗಿ ಇಲ್ಲಿ ನಮ್ಮ ಇಂಡಿಯನ್ ಟೀಮ್ಗೆ ನಾಳೆ ಇಂಪಾರ್ಟೆಂಟ್ ಆಗಿ ಇರ್ತಾರೆ, ಬರ್ಬೋದು. ಅಷ್ಟೊಂದು ಸೀರಿಯಸ್ ಇಂಜುರಿ ಏನಲ್ಲ, ಆದರೂ ಕೂಡ ನಂಬ್ಲಿಕ್ಕೆ ಬರಲ್ಲ ಯಾವ ಫಾಸ್ಟ್ ಬೌಲರ್ ಆಗಿರೋದ್ರಿಂದ. ನೋಡೋಣ ನಾಳೆ ನಮ್ಮ ಬುಮ್ರಾ ಅವರು ಕಮ್ಬ್ಯಾಕ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ ಆ ಹಾಸ್ಪಿಟಲಿಂದ. ಅದೇ ರೀತಿ ಸೆಕೆಂಡ್ ಇನ್ನಿಂಗ್ಸಲ್ಲಿ ನಮ್ಮ ಇಂಡಿಯನ್ ಟೀಮಿಂದ ಜೈಸ್ವಾಲ್, ಅದೇ ರೀತಿ KL ಅವರು ಒಂದು ಬ್ರಿಲಿಯಂಟ್ ಸ್ಟಾರ್ಟ್ ಅಂತೂ ಹೇಳಕ್ ಬರಲ್ಲ, ಒಂಥರ ಸಾಧಾರಣವಾಗಿ ಸ್ಟಾರ್ಟ್ನ ಕೊಟ್ಟರು. ಇಬ್ಬರು ಕೂಡ ಒಳ್ಳೆ ಬ್ಯಾಟಿಂಗ್ ಆಟ ಆಡ್ತಿದ್ರು. KL Jaiswal ಇವರಿಬ್ಬರು ಕೂಡ, ಸ್ಕಾಟ್ ಬೋಲೆಂಡ್ ಅಂತೂ ಸಿಕ್ಕಾಪಟ್ಟೆ ಸೈಕಾಗಿ ಈ ಸೀರೀಸಲ್ಲಂತೂ ಎರಡು ಟೆಸ್ಟ್ ಮ್ಯಾಚಲ್ಲಂತೂ ಸಿಕ್ಕಾಪಟ್ಟೆ ಒಳ್ಳೆ ಸ್ಪೆಲ್ನ ಹಾಕ್ತಿದ್ದಾರೆ ಅಂತಲೇ ಹೇಳ್ಬೋದು. ಸ್ಕಾಟ್ ಬೋಲೆಂಡ್ ಅವರು 4 ವಿಕೆಟ್ನ ಶುಭ್ಮನ್ ಗಿಲ್, ವಿರಾಟ್ ಕೊಹ್ಲಿ, ರಿಷಬ್ ಪಂತ್ ತನಕ ಕೂಡ ಬುಡು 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 ಅಂತ ಕಿತ್ತೋದ್ರು ಅಂತಲೇ ಹೇಳ್ಬೋದು. 4 ವಿಕೆಟ್ ಟಕ ಟಕ ನಂಗೆ ಹೋಯ್ತು. ಅಲ್ಲಿ ಮೇನ್ ಪಿಲ್ಲರ್ ಆಗಿ ನಮ್ಮ ಇಂಡಿಯಾ ಕಡೆ ನಿಂತ್ಕೊಂಡಿದ್ದು ಅಂತ ಹೇಳಿದ್ರೆ ರಿಷಬ್ ಪಂತ್. ಎಸ್, ಒಂಥರ ಫಿಯರ್ಲೆಸ್ ಬ್ಯಾಟಿಂಗ್ನ ರಿಷಬ್ ಪಂತ್ ಅವರು ಆಟ ಆಡಿದ್ರು ಅಂತಲೇ ಹೇಳ್ಬೋದು. ಯಾವ ರೀತಿ T20 world ಕಪ್ಪಲ್ಲಿ ಹೈ ಪ್ರೆಷರ್ ಗೇಮಲ್ಲಿ ಪಾಕಿಸ್ತಾನ ಜೊತೆ ಆಟ ಆಡಿದ್ರು, ಅದೇ ರೀತಿಯಾಗಿ ಸೇಮ್ ಇಂಟೆಂಟಲ್ಲಿ ಇವತ್ತು ರಿಷಬ್ ಪಂತ್ ಅವರು ತಮ್ಮ ಇನ್ನಿಂಗ್ಸ್ನ ಕಟ್ಟಿದ್ರು ಅಂತಲೇ ಹೇಳ್ಬೋದಾಗಿದೆ. ಏನು 29 ಬಾಲ್ಗೆ 15 ಒಂಥರ T20 format ಥರ ಆಟ ಆಡಿದ್ರು ಅಂತಲೇ ಹೇಳ್ಬೋದು ರಿಷಬ್ ಪಂತ್ ಅವರು. ಒಂಥರ ಹೊಡೆಯುವಂಥ ಬಾಲ್ನ ಹೊಡೆದಿದ್ದಾರೆ, ಡಿಫೆನ್ಸ್ ಮಾಡುವಂಥ ಬಾಲ್ನ ಡಿಫೆನ್ಸ್ ಮಾಡಿದ್ದಾರೆ. ಕೊನೆಯಲ್ಲಂತೂ ಹೊಡೀಲಿಕ್ಕೆ ಹೋದರು, 61 ರನ್ಗೇನು ವಿಕೆಟ್ನ ಒಪ್ಪಿಸಿದ್ರು ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಇಂಡಿಯನ್ ಟೀಮ್ ಕಡೆ ಮತ್ತೆ ಯಾರು ಕೂಡ ಅಷ್ಟೊಂದು ಕನ್ವಿನ್ಸಿಂಗ್ ಆಗಿ ಆಟ ಆಡಲಿಲ್ಲ. ಇವ್ರದ್ದೇ ಮೇನ್ ಬ್ಯಾಟಿಂಗ್ ಆಗಿ ಆಟ ಆಡ್ತಿದ್ದದ್ದು ಅಂತಲೇ ಹೇಳ್ಬೋದಾಗಿದೆ. ವಿರಾಟ್ ಕೊಹ್ಲಿ ಅವರು ಕೂಡ ಅಷ್ಟೊಂದೇನು ಆಟ ಆಡ್ಲಿಕ್ಕಾಗಲಿಲ್ಲ ಸ್ಕಾಟ್ ಬೋಲೆಂಡ್ ಅವ್ರಿಗೆ, ಮತ್ತೆ ವಿಕೆಟ್ ಒಪ್ಪಿಸಿದ್ರು. ಟಾಪ್ 3 ಎಲ್ಲ ಸ್ಕಾಟ್ ಬೋಲೆಂಡ್ ಅವ್ರಿಗೆ ಹೋಗೋದು ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ 4 ವಿಕೆಟನ್ನು ಸ್ಕಾಟ್ ಬೋಲೆಂಡ್ ಅವರು ತೆಗೆದುಕೊಂಡಿದ್ದಾರೆ ಆಸ್ಟ್ರೇಲಿಯಾ ಪರವಾಗಿ. ಒಟ್ಟಿನಲ್ಲಿ ನಮ್ಮ ಇಂಡಿಯನ್ ಟೀಮ್ ಇವತ್ತಿಗೆ ಡೇ ಎಂಡಲ್ಲಿ ಜಡೇಜಾ ಅದೇ ರೀತಿ ರೆಡ್ಡಿ ಅವರು ಕೂಡ ಔಟ್ ಆಗಿದೆ. ಜಡೇಜಾ ಅದೇ ರೀತಿ ಕೊನೆ ಬ್ಯಾಟಿಂಗ್ ಪೇರ್ ಅಂತ ಜಡ್ಡು ವಾಷಿಂಗ್ಟನ್ ಇವರಿಬ್ಬರ ಮೇಲೆ ನಿಂತ್ಕೊಂಡಿದೆ ನಮ್ಮ ಇಂಡಿಯಾದ ಬ್ಯಾಟಿಂಗ್ ಲೈನಪ್ ಅಂತಲೇ ಹೇಳ್ಬೋದಾಗಿದೆ. ನೋಡೋಣ ನಾಳೆ ಯಾವ ರೀತಿ ಆಟ ಆಡುತ್ತೆ. ಅದೇ ರೀತಿಯಾಗಿ ಕೊನೆ ಬ್ಯಾಟಿಂಗ್ ಲೈನಪ್ ಆಗಿರೋ 141 ರನ್ಗೆ ಇವತ್ತಿನ ಸ್ಟಂಪ್ಸ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಆಡುತ್ತೆ ನಾಳೆ ಇಂಪಾರ್ಟೆಂಟ್ ಆಗಿರುತ್ತೆ, ಯಾವ ರೀತಿ ನಮ್ಮ ಇಂಡಿಯನ್ ಟೀಮ್ ಟಾರ್ಗೆಟ್ನ ಸೆಟ್ ಮಾಡುತ್ತೆ ಅನ್ನೋದು ಇಂಪಾರ್ಟೆಂಟ್ ಮೇನ್ ಆಗಿ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ 5th ಟೆಸ್ಟ್ನ ಡೇ 2 ಅನಾಲಿಸಿಸ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ IPLನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.